Hi madam, ಏನು ದೀಸಾ ಫ್ಯಾಷನ್ಗೆ ಹೋಗ್ಬಿಟ್ಟು ದೀಸಾ ಡ್ರೆಸ್ಸಸ್ ಬರ್ತಾ ಇದ್ದೀರಾ?
ಹಾ, ಸುಮ್ಮನೆ ಹಂಗೆ ಬಂದೆ.
ಕೆಳಗಡೆಗೆ ಹೋಗ್ಬಿಟ್ಟು ಇಲ್ಲಿ ಬಂದಿದ್ದೀರಾ?
ಏ, ಬ್ಲೌಸ್ ತೋರ್ಸೋಣ ಅಂತ ಬಂದೆಮ್ಮ. ಕೆಳಗಡೆ ಹೋಗ್ತೀನಿ ವಿಡಿಯೋ ಮಾಡ್ಲಿಕ್ಕೆ. ಸೊ ಇವತ್ತು ನಾವು ನಮ್ಮದೇ ಓನ್ ಬ್ರ್ಯಾಂಡ್ ಅಲ್ಲಿ ಮಾಡಿಸಿರುವಂತಹ ಬ್ಲೌಸ್ ಅನ್ನ ತೋರ್ಸೋಣ ಅಂತ ಹೇಳಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಬ್ಲೌಸ್, ನೋಡ್ತಿದ್ದೀರಾ?
ಸಕ್ಕತ್ತಾಗಿದೆ.
ಸಖತ್ತಾಗಿದೆ. ಬ್ಯಾಕ್ ತೋರಿಸಿ.
ಡೀಪ್.
ಬ್ಯಾಕ್ ಡೀಪ್ ಇದೆ. ನಾನ್ ವೇರ್ ಮಾಡಿರೋ ಸೈಜ್ ಬಂದು 38.
ಓಕೆ.
ಸೊ 38 ನನಗೆ ಪರ್ಫೆಕ್ಟ್ ಆಗಿ ಫಿಟ್ ಆಗ್ತಿದೆ. 40 ಆದ್ರೆ ನನಗೆ ಸ್ವಲ್ಪ ಲೂಸ್ ಆಗುತ್ತೆ ಸ್ಲೀವ್ಸ್ ಹತ್ರ. ಹಾಗೆ ಇದ್ರ ಸ್ಪೆಷಾಲಿಟಿ ಏನು ಹೇಳು ರಬಿಯಾ?
ಓಕೆ. ಇಲ್ಲಿ ಸ್ಟ್ರೆಚಬಲ್ ಕೊಟ್ಟಿದ್ದಾರೆ.
ಎಲ್ಲ ಸ್ಟ್ರೆಚಬಲ್ ಎಲಾಸ್ಟಿಕ್ ಕೊಡ್ಸಿದೀನಿ.
ಓಕೆ, ಚೆನ್ನಾಗಿದೆ.
ಸೊ ಹಾಗೆ ಈ ಸೈಡ್ ಅಂದ್ರೆ ಇಲ್ಲೂ ಕೂಡ ಸ್ಟ್ರೆಚಬಲ್ ಇರುತ್ತೆ.
ಓಕೆ.
ಆಯ್ತಾ? ಎಲಾಸ್ಟಿಕ್ ಇರುತ್ತೆ. ಸೊ ನಿಮಗೆ ತೋಳ್ ಕೆಳಗಡೆ ಮತ್ತೆ ಈ ಸೈಡ್ ಈ ಸೈಡ್ ಎರಡೂ ಸೈಡ್ ಎಲಾಸ್ಟಿಕ್ ಇರೋದ್ರಿಂದ ನೀವು ಆರಾಮ್ಸೆ ನೀವು ಇದನ್ನ ವೇರ್ ಮಾಡ್ಬೋದು. ಸೊ ಇದನ್ನ ಅಪ್ ಟು 40 ಇರೋರು ವೇರ್ ಮಾಡ್ಬೋದು.
ಓಕೆ.
38ನ 40ನ 42 ತನಕನೂ ವೇರ್ ಮಾಡ್ಬೋದು. ಬಟ್ ಒಂದ್ ಸೈಜ್ ದೊಡ್ಡದೇ ತಗೊಳ್ಳಿ, ಚಿಕ್ಕದ್ ಮಾತ್ರ ತಗೋಬೇಡಿ, ಓಕೆನಾ?
ಓಕೆ.
ಸೊ ಇದರಲ್ಲೇ ಕಪ್ಸ್ ಕೂಡ ಬಂದಿರುತ್ತೆ. ಒಂದೇ ಒಂದು ಸ್ಯಾಂಪಲ್ ನಾನು ಇಲ್ಲಿ ತೋರಿಸ್ತೀನಿ ನೋಡಿ. ಈಗ ನಾನು ನೋಡಿ, ಹಿಂದೆ ಟೆಸಲ್ ಕೂಡ ಕೊಟ್ಟಿದ್ದಾರೆ.
ಓಕೆ, ಟೆಸಲ್ ಕೊಟ್ಟಿದ್ದಾರೆ ಹಿಂದೆ.
ನಾನು ಹೇಗೆ ಹಾಕಿದ್ದೀನೋ ಟೆಸಲ್, ಸೇಮ್ ಡಿಟ್ಟೋ ಟೆಸಲ್ ಕೊಟ್ಟಿದ್ದಾರೆ.
ಓಕೆ.
ಸೊ ಈ Shining ಏನಿದೆ, ಇದು ಸ್ಯಾಟಿನ್ ಮೆಟೀರಿಯಲ್ ಅಲ್ಲ.
Tassel, hooks. ಓಕೆ.
ಆಕ್ಚುಲಿ ನೋಡ್ಲಿಕ್ಕೆ ಸ್ಯಾಟಿನ್ ತರ ಕಾಣಿಸ್ತಿದೆ, but it's not satin.
Okay.
ನೋಡಿ, ಹಾಗೆ ಇಲ್ಲಿ ನೋಡಿ, ಸ್ಲೀವ್ಸ್ ಹತ್ರ ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡಿ, ಸ್ಟ್ರೆಚ್ಚಿ.
ಓಕೆ, ಚೆನ್ನಾಗಿದೆ.
ಗೊತ್ತಾಗ್ತಿದ್ಯಾ? ಇದರಲ್ಲಿ ಸೈಜ್ ಬಂದು 38, 40, 42, 44 ಇದೆ. ಸೈಜ್ ಬಂದು 899 ರುಪೀಸ್ ಇರುತ್ತೆ ಈ ಬ್ಲೌಸ್ದು. ಸೊ ಬಟ್ ಎಕ್ಸ್ಚೇಂಜು ರಿಟರ್ನ್ ಇರೋದಿಲ್ಲ ಸ್ನೇಹಿತರೆ. ಅದಕ್ಕೆ ಹೇಳ್ತಾ ಇರೋದು, ಒಂದ್ ಸೈಜ್ ದೊಡ್ಡದೇ ತಗೊಳ್ಳಿ, ಚಿಕ್ಕದ್ ಮಾತ್ರ ತಗೊಳಕ್ ಹೋಗ್ಬೇಡಿ.
ಓಕೆ.
ಅಂಡ್ ಹಿಂದೆ ನಿಮಗೆ ಆಸ್ ಯೂಶುವಲ್ ಹುಕ್ ಇರತ್ತೆ ಈ ರೀತಿ.
ಹಾಂ, ಓಕೆ.
ಆಯ್ತಾ? ಹುಕ್ಸ್ ಕೂಡ ಕೊಟ್ಟಿರ್ತಾರೆ. ಕಿತ್ತೋಗುತ್ತೆ ಅನ್ನೋ ಭಯ ಇಲ್ಲ. ನಾನು ವೇರ್ ಮಾಡಿರೋ ಸೈಜ್ ಬಂದು 38. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಸೈಜ್ ದೊಡ್ಡದು ತಗೊಳ್ಳಿ, ಆಯ್ತಾ? ಸೊ ಏನೆಲ್ಲ ಕಲರ್ಸ್ ಇದೆ ಅಂತ ತೋರಿಸ್ತೀನಿ. ರೈಟ್ now ನಮ್ಮ ಹತ್ರ ಎರಡೇ ಕಲರ್ಸ್ ಅವೈಲೇಬಲ್ ಇರೋದು. ಈ ಎರಡು ಕಲರ್ಸ್ ಅಲ್ಲಿ ನಿಮ್ಗೆ ಯಾವ್ದು ಸೈಜ್ ಬೇಕು ನೋಡಿಕೊಂಡು ತೆಗೆದುಕೊಳ್ಳಿ.
ಬಂದ್ಬಿಟ್ಟು
ಇದು ಬಂದು 38, 40, 42, 44.
40, 42, 44.
44 ನೋಡಿ ಎಷ್ಟು ದೊಡ್ಡದಾಗಿದೆ, ತುಂಬ ದೊಡ್ಡದು ಬರುತ್ತೆ. ಹಾಗೆ ಇನ್ನೊಂದಿದೆ ನೋಡಿ, ಇದರಲ್ಲೇ ಬ್ಲ್ಯಾಕ್ ಕಲರ್ ಕೂಡ ಮಾಡಿಸಿದ್ದೀನಿ. ಸೊ ಶಿಪ್ಪಿಂಗನ್ನು ನೀಟಾಗಿ ಪ್ಯಾಕ್ ಮಾಡಿ ಕಳಿಸಲಾಗತ್ತೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. 40 ಬಂದು ನನ್ನ ಸೈಜ್ ಇದ್ದೀರಾ ಅಂದರೆ 38 ಅಥವಾ 40 ತೆಗೆದುಕೊಳ್ಳಿ. 42, 44 ಸೈಜು. ನೋಡಿದ್ರಿ ಅಲ್ವಾ ಸ್ನೇಹಿತರೆ, ಬ್ಲೌಸು ತುಂಬಾನೇ ಚೆನ್ನಾಗಿದೆ. ಇನ್ ಕೇಸ್ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಡೆಫಿನೆಟ್ಲಿ ನೀವು ಶಾಪ್ ವಿಸಿಟ್ ಮಾಡ್ತೀನಿ ಅಂದ್ರೂ ಕೂಡ ಮಾಡ್ಬೋದು, ಇಲ್ಲ ಆನ್ಲೈನ್ ಪರ್ಚೇಸ್ ಮಾಡ್ತೀನಿ ಅಂದ್ರೂ ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ Super ಆಗಿದೆ, ಕ್ವಾಲಿಟಿ ಅಂತೂ ಎಕ್ಸಲೆಂಟ್ ಆಗಿದೆ.
Okay.
ರೆಡಿಮೇಡ್ ಬ್ಲೌಸ್ ತೊಗೊಳ್ಳೋರಿಗೆ ಈ ಥರ ಬೆಸ್ಟ್. ನನ್ನ ಹೈಟ್ ಬಂದು 5.3, ನೆನ್ನೆನೂ 7.3 ಅಂದ್ಬಿಟ್ಟು ಎಲ್ಲರೂ ಇಮೋಜಿ, ಕಾಮಿಡಿ ಇಮೋಜಿ ಕಳಿಸಿದ್ದಾರೆ.
Okay.
5.3, ವೆಯ್ಟ್ ಬಂದು 75 kg ಇದ್ದೀನಿ. ಸೊ 5.2 ಇದ್ದೀರಾ ಅಂತ ಅಂದರೆ you have to go for 40, 42.
Okay.
ನೋಡಿಕೊಂಡು ತೆಗೆದುಕೊಳ್ಳಿ ಸೈಜ್ನ. ನೀವು ನಿಮ್ಮ ಬಸ್ಟ್ ಸೈಜ್ ಹೇಳಿ ತಗೊಳ್ಳಿ, ಆಯ್ತಾ?
ಓಕೆ.
ಸೊ ನಿಮ್ಮದು ಏನು ಇನ್ನರ್ದು ಬ್ರಾ ಸೈಜ್ ಇದೆ, ಅದಕ್ಕಿನ್ನ ಒಂದು ಸೈಜ್ ದೊಡ್ಡದು ತಗೊಳ್ಳಿ. ಗೊತ್ತಾಯ್ತಲ್ಲ? ಕ್ಲಿಯರ್ ಅಲ್ಲ?
Okay.
ಎಸ್, I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching.
Thank you.
Price 899 rupees. Thank you, bye.
Okay, thank you.